ಅದರ ಜೊತೆಗೆ ಇವತ್ತು ರಾಷ್ಟ್ರೀಯ ಬಂಜಾರ ಪರಿಷತ್ ಪರವಾಗಿ ಈ ಒಂದು ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಚವ್ಹಾಣ್ ಅವರು ಉಪಸ್ಥಿತರಿದ್ದು, ಅದರ
ನಮ್ಮ ಶ್ರೀ ಜಗದ್ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅಂಗವಾಗಿ ಇದು ಒಂದು ಬೃಹತ್ ಒಂದು ಮೆರವಣಿಗೆ ಇಟ್ಕೊಂಡಿದ್ದೀವಿ ಮತ್ತು ಬ ಬೃಹತ್ ವೇದಿಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ಸಮಾಜ ನಮ್ಮ ಸಮಾಜದಾಗ ಒಂದು ಕೆಲವೊಂದು ಸ್ವಲ್ಪ ಅಲ್ಲಿ ಆಚರಣೆ ಮಾಡ್ತಾರೆ ಪ್ರತಿ ವರ್ಷ. ಮೊದಲಿಂದ ನಮಗೇನು ನಾವು ಸ್ವಾತಂತ್ರ್ಯ ಸಿಕ್ಕಂಗೆ ಏನು ಮಾಡ್ಕೋತ ಬಂದಾರ ಮಾಡ್ಕೋತ ಬಂದಾರ. ಆದ್ರೆ ಪ್ರತಿ ತಾಂಡೆಯಲ್ಲಿ ಏನು ಮಾಡಬೇಕಾಗಿತ್ತು ಅಲ್ಲಿ ಸ್ವಲ್ಪ ಸ್ವಲ್ಪ ನಾಲ್ಕು ಜನ ತಾಂಡದವರು ಇಷ್ಟು ಕೂಡಿ ಮಾಡಾಕತ್ತಿದ್ರು. ಅದಕ್ಕೆ ಈ ಸಲ ಏನಂದರು ನಮ್ಮೆಲ್ಲ ನಮ್ಮ ಪೂಜ್ಯರು ಗೋಪಾಲ್ ಮಹಾರಾಜರು ಮತ್ತು ನಮ್ಮ ಸಿದ್ಧಲಿಂಗ ಅಪ್ಪಾಜಿಯವರು, ನಮ್ಮ ಎಲ್ಲ ನಮ್ಮ ಸಮಾಜದ ಎಲ್ಲ ಏನು ಪೂಜ್ಯರು ಅದಾರ ಎಲ್ಲರೂ ಕೂಡಿ ಏನು ಹೇಳಿದರು, ಪ್ರಕಾಶ ನಮ್ಮ ಸಮಾಜದಾಗ ಒಂದು ಇಷ್ಟು ಸ್ವಲ್ಪ ಇನ್ನ ಒಂದು ಒಕ್ಕಟ್ಟತನ ಮಾಡಬೇಕು, ಎಲ್ಲರೂ ಕೂಡಿ ಒಂದು ದೊಡ್ಡ ವಿಜೃಂಭಣೆ ವಿಜೃಂಭಣೆಯಿಂದ ನಾವು ಒಂದು ಒಂದು ಮೆರವಣಿಗೆ ಮಾಡಬೇಕು ಮತ್ತು ಸೇವಾಲಾಲ್ ಜಯಂತಿ ದೊಡ್ಡ ಪ್ರಮಾಣದಾಗ ಆಚರಣೆ ಮಾಡಬೇಕು. ಇದಕ್ಕೆ ಹ್ಯಾಂಗ್ರೆ ಮಾಡಿ ನಾವು ಮಾಡು ಅಂತೇಳಿ ನಮ್ಮ ಉಪಾಧ್ಯಕ್ಷರ ಚಂದ್ರಣ್ಣ ರಾಠೋಡ ಮತ್ತು ರಾಜು ಅಣ್ಣ ಕಣಸರಿ ಅಣ್ಣ ಮತ್ತು ನಮ್ಮ ಸುರೇಶ್ ಚವ್ಹಾಣ್ ಅಣ್ಣ ಮತ್ತು ನಮ್ಮ ಸುರೇಶ್ ಬಿಜಾಪುರ ಅಣ್ಣ ಮತ್ತು ನಮ್ಮ ಎಲ್ಲ ನಮ್ಮ ಏನು ಮೂವತ್ತೈದು ಜನ ನಮ್ಮ ಒಂದು ಟೀಮ್ ಅದ, ಎಲ್ಲರೂ ಕೂಡಿ ನಮ್ಮ ಸಮಾಜದ ಎಲ್ಲ ಹಿರಿಯರು ಯುವಕರು ಎಲ್ಲರೂ ಕೂಡಿ ಒಂದು ನಿರ್ಧಾರ ತೊಗೊಂಡಿವಿ. ತೊಗೊಂಡು ಏನು ಮಾಡಿದ್ದೀವಿ ಸರ, ಸೇವಾಲಾಲ ಜಯಂತಿ ಹದಿನೈದನೇ ತಾರೀಕಿಗೆ ಆಚರಣೆ ಮಾಡಿ ಏಳು ದಿವಸ ಸತತ ಮುಂಜಾನೆ ಸಂಜೆಗೆ ಭೋಗ ಭಂಡಾರ ಪ್ರಸಾದ ದಿನ ನಿರಂತರವಾಗಿ ನಡೀತಾ ಇದೆ ಸರ್. ಹಾಗೂ ಮನರಂಜನೆ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ ಸರ್. ಮತ್ತು ನಾಳೆಗೆ ಶುಕ್ರವಾರ ದಿವಸ ದೀಪೋತ್ಸವ ಕಾರ್ಯಕ್ರಮ ಮಾಡತ್ತೀವಿ ಸರ್. ಮತ್ತು ಹಾಗೂ ಮನರಂಜನಾ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ನಿಮ್ಮ ಮುಖಾಂತರ ಏನು ಹೇಳಕ್ಕೆ ಬಯಸ್ತೀನಿ ಅಂದ್ರೆ ನಮ್ಮ ಸಮಾಜ, ನಮ್ಮ ಎಲ್ಲ ಸನಾತನ ಎಲ್ಲ ಹಿಂದೂ ಧರ್ಮ ಎಲ್ಲ ಸಂಘಟನಾ ಎಲ್ಲ ಸಮಾಜದವ್ರಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದ್ರೆ ನಮ್ಮ ಏನು ಸೇವಾಲಾಲ ಜಯಂತಿ ಸಿದ್ದೇಶ್ವರ ಗುಡಿದಿಂದ ಗಾಂಧಿ ಚೌಕ, ಸ ರಾಮ ಮಂದಿರ ಮಾರ್ಗ, ಬಂಜಾರ ಸರ್ಕಲ್ ತನಕ ಬೃಹತ್ ಮೆರವಣಿಗೆ ಇರ್ತದೆ. ಅದಕ್ಕೆ ತಾವು ಎಲ್ಲರೂ ಬಂದು ಭಾಗಿಯಾಗಿ ಈ ಮೆರವಣಿಗೆಯನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರ ಕಡೆ ಕಳ್ಕಳಿ ವಿನಂತಿ ಮಾಡ್ಕೋತೇನೆ ಸರ್. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರ ಅಧ್ಯಕ್ಷತೆ ಒಳಗೆ ಮತ್ತು ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ತಾರೆ, ಮತ್ತು ಶಿವಾನಂದ ಪಾಟೀಲ್ ಸಾಹೇಬ್ರು ಇರ್ತಾರೆ, ಈಜುಗೌಡ್ರು ಇರ್ತಾರೆ, ಎಲ್ಲ ಮತ್ತು ಸುನೀಲ್ ಗೌಡ್ರು ಇರ್ತಾರೆ. ಎಲ್ಲ ನಮ್ಮ ಇದ್ರಾಗ ಪಕ್ಷ ಭೇದ ಭಾವ ಮಾಡಿಲ್ಲ ಸರ್. ಎಲ್ಲ ನಮ್ಮ ಸಮಾಜದ ಅಂತೇಳಿ ಮಾಡಿ ಎಲ್ಲ ಪಾರ್ಟಿಯವ್ರಿಗೆ ತೊಗೊಂಡು ನಾವು ಇದನ್ನು ಯಶಸ್ವಿ ಮಾಡಬೇಕು, ನಮ್ಮ ಸಮಾಜಕ್ಕೆ ಒಂದು ಒಂದು ಬೆಂಬಲ ಸಿಗ್ಬೇಕಂತ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ ಸರ್.
ಅದಕ್ಕೆ ನಮ್ಮ ಉದ್ಯಮದಾರರ ಕಿಶನ್ ಬಾಬು ರಾಠೋಡ್ ರಾಷ್ಟ್ರೀಯ ಬಂಜಾರ ಸಂಸ್ಥಾಪಕರು ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಜಗದ್ಗುರು ಬಾಬು ಸಿಂಗ್ ಮಹಾರಾಜರು ಬರ್ತಾ ಇದ್ದಾರೆ. ನಮ್ಮ ಜಿತೇಂದ್ರ ಮಹಾರಾಜರು ಬರ್ತಾ ಇದ್ದಾರೆ. ಎಲ್ಲ ಎಲ್ಲ ನಮ್ಮ ಅನೇಕ ನಮ್ಮ ಎಲ್ಲ ಸಮಾಜದವ್ರು, ಎಲ್ಲ ಎಲ್ಲ ಸಮಾಜದ ಧರ್ಮ ಗುರುಗಳು, ಜಗದ್ಗುರುಗಳು ಎಲ್ಲರೂ ಬರಾಕತ್ತಾರ. ನೀವೆಲ್ಲರೂ ಬರಬೇಕು.
ಮಂಗಲಿ
ನಮಗೆಲ್ಲರೂ ಎಲ್ಲ ಸಮಾಜದವ್ರು ಕೂಡಿ ನಮಗೊಂದು ಬೆಂಬಲ ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ಅವರಿಗೆ ಎಲ್ಲರಿಗೂ ಒಂದು ಕಳಕಳಿ ವಿನಂತಿ ಮಾಡ್ತೇನೆ ಅಂತ ಹೇಳಕ್ಕೆ ಬಯಸ್ತೇನೆ ಸರ.
ಮಂಗಲಿ ಮಂಗಲಿ
ಮೆರವಣಿಗೆಗೆ ಸರ ನಮ್ಮ ಸಮಾಜದ ಗಾಯಕಿ ನಟಿಯಾದ ಮಂಗಲಿಬಾಯಿ ಅವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಬಿಗ್ ಬಾಸ್ ವಿನ್ನರ್ ಹನುಮಂತ ಲಮಾಣಿ ಇವರು ಕೂಡ ಬರ್ತಾ ಇದ್ದಾರೆ. ಅದಕ್ಕೆ ಸನ್ ಅವರಿಗೆ ವಿಶೇಷ ಸನ್ಮಾನ ಇಟ್ಕೊಂಡಿವಿ.
ಹನುಮಾನ್.
ಅದಕ್ಕೆ ತಾವೆಲ್ಲರೂ ಬರ ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಯಶಸ್ವಿ ಮಾಡ್ಬೇಕಂತೇಳಿ ಮತ್ತೊಮ್ಮೆ ನಿಮ್ಮ ಕಳಕಳಿಯ ವಿನಂತಿ ಮಾಡಿ ನಮ್ಮ.
ಅಧ್ಯಕ್ಷರಾಗಿರುವಂಥ ರಾಜು ಕಣ್ಸರಿ.
ಜಯಂತಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಬಂಜಾರ ಸಮಾಜ ಭರತ ಬಂಜಾರ ಕಾನ್ಫರೆನ್ಸ್ ಮಾಡಿತ್ತು. ಅದರ ನಂತರ ನಮ್ಮ ಜಿಲ್ಲೆಯಲ್ಲಿ ಒಂದು ಜನಸಂಘರ್ಷ ಜನಸಮಾವೇಶ ಮಾಡುವಂಥ ಒಂದು ಅವಕಾಶಗಳು ಸಿಕ್ಕಿರಲಿಲ್ಲ. ಇವಾಗ ನಾವು ನಮ್ಮ ಒಂದು ಬಂಜಾರ ಕ್ರಾಸಲ್ಲಿ ಒಂದು ಸರ್ಕಾರ ನಿರ್ಮಾಣ ಮಾಡಬೇಕಂತ ಕನಸಾಗಿತ್ತು. ಅದನ್ನು ಹೋರಾಟ ಮಾಡ್ತಾ ಪ್ರಕಾಶ್ ಚವ್ಹಾಣ್ ಅವ್ರ ನೇತೃತ್ವದಲ್ಲಿ ಅದನ್ನು ಇವಾಗ ನಾವು ಸರ್ಕಲ್ ನಿರ್ಮಾಣ ಮಾಡೋಕೆ ಒಂದು ಹಂತದಲ್ಲಿ ಬಂದಿದೆ. ಅದರ ಸಮಿತಿ ಮಾಡಿ ಒಂದು ಸೇವಾಲಾಲ್ ನಮ್ಮದು ಒಬ್ಬರೇ ಒಬ್ಬರು ಆ ಹೆಸರಿಗೆ ಮಾತ್ರ ನಮ್ಮ ಜನ ಸೇರುವಂಥ ಒಂದು ನಮ್ಮ ದೇವರಿರೋದ್ರಿಂದ ಅವ್ರ ಹೆಸರಿಗೆ ಹದಿನೈದನೇ ತಾರೀಕು ನಂತರ ಇವತ್ತಿನವರೆಗೂ ಸಪ್ತಾಹ ಮಾಡ್ತಾ ಎಲ್ಲ ತಾಂಡಗಳನ್ನು ಸೇರಿಸಿ ಒಂದು ಬೃಹತ್ ಜನಸಮಾವೇಶ ಮಾಡಿ ನಮ್ಮ ಸಮಾಜದ ಏನ ಕುಂದ ಕೊರತೆಗಳದಾವ ಅದನ್ನು ಏನು ನಮ್ಮ ಮಾರ್ ನಮ್ಮ ಮಹಾರಾಜರು ಏನು ಹಾಕುವಂಥ ದಾರಿಯನ್ನು ಎಲ್ಲದವರು ಎಲ್ಲ ಸಮಾಜದವರಿಗೆ ಮತ್ತು ನಮ್ಮ ಯುವಕರಿಗೆ, ನಮ್ಮ ಮಹಿಳೆಯರಿಗೆ, ನಮ್ಮ ವೇಷಭೂಷ ಅದೆಲ್ಲ ಜನರಿಗೆ ಜಾಗೃತ ಆಗಬೇಕು. ನಾವೆಲ್ಲ ಒಂದಾಗಿ ಅನ್ನೋದು ಸಂದೇಶ ಈ ಸಮಾಜಕ್ಕೆ ನೀಡಬೇಕು, ಎಲ್ಲ ಸಮಾಜಕ್ಕೆ ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೆ ಧನ್ಯವಾದ. ದಯಮಾಡಿ ಎಲ್ಲ ಪತ್ರಿಕಾ ಪತ್ರಿಕಾ ಮಾಧ್ಯಮದವರು ಎಲ್ಲ ಸಮಾಜವನ್ನು ಗೂಡಿ, ಇದು ನಮ್ಮ ಸಮಾಜ ಅಂದ್ರೆ ಒಂದು ಸಂಸ್ಕೃತಿ, ಕಲೆ, ಸಂಸ್ಕಾರ, ಒಬ್ಬ ಒಂದೇ ಭಾಷೆ ಒಂದೇ ಇರುವಂಥದ್ದು. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಿ ಎಲ್ಲರೂ ಅವತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ ಎಲ್ಲ ಜನರಿಗೆ ಬರುವಂತ ಮಾಡಿ ಒಳ್ಳೆ ನೀವೆಲ್ಲ ಇದು ಮಾಡ್ತೀರಂತೇಳಿ.
ನಾನು ಕೂಡ ದಿವಸ ಹಗಲತ್ತ ಓಡಾಡ್ಕೋತ ಇರ್ತೀನಿ ನಿಮ್ಮ ಜೊತೆಗೆ, ಎಲ್ಲ ಮಾಧ್ಯಮಗಳು ಕೂಡ ಮಾತಾಡ್ಕೋತ ಇರ್ತೀನಿ. ಆದರೆ ಆ ಭಾವನೆ, ಆ ಸಂತರ ಭಾವನೆ ಒಂದು ದೊಡ್ಡ ಒಂದು ಸ್ಪದ ಎಂಥದ್ದು ನಾನು ತಗೊಂಡಿಲ್ಲ. ಯಾಕಂದ್ರೆ ಸಮಾಜ ಸಲಗ ಯಾರು ದುಡಿತಾರೆ ಯಾರು ಮುಂದೆ ಒಂದೊಂದು ದಿವ್ಸ ಒಂದು ದಿವ್ಸ ಗೊತ್ತಾಕೋತ ಹೋಗ್ತದ ಅದು. ಸಮಾಜ ಸಲಗ ಯಾರು ಇದು ಮಾಡ್ತಾರೆ ಅನ್ನೋದು ಈ ಎಲ್ಲರೂ ಯುವಕರಿಗೆ ತೊಗೊಂಡು ಕೇಸಿ ನಾವು ಮಾಡ್ಲಕತ್ತೀವಿ. ಮತ್ತು ಹಿರಿಯರಿಗೂ ಕೂಡ ನಾವು ಮಾತಾಡಿ ಎಲ್ಲ ಮಾತಾಡ್ಕೊಂಡು ಕೇಸಿ ಮಾಡ್ಲಕತ್ತೀವಿ. ಈ ಕಾರ್ಯಕ್ರಮದಿಂದ ಏನಾಗ್ತದೆ ಅನ್ನೋದು ಒಂದು ಎರಡು ಮಾತು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ, ಅದು ಜಯಂತಿ ನಿಮಿತ್ತ ಅಂದ್ರೆ ಜಯಂತಿ ಅಷ್ಟೇ ಅಲ್ಲ, ಈ ಜಯಂತಿಯಲ್ಲಿ ಏನಾಗಬೇಕು ಅಂದ್ರೆ ನಾ ಯುವಕರಿಗೆ ಒಂದೇ ಮಾತು ಹೇಳ್ತೀನಿ, ಪ್ರತಿ ತಾಂಡದಿಂದ ಬರುವಂಥ ಯುಕ್ತರು ಯುವಕರು ಗಾಡಿ ತೊಗೊಂಡು ಕೇಸಿ ಬುರ್ರ್ ಬುರ್ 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 ಅಡ್ಡಾಡ್ಕೊಂಡು ಕೇಸಿ ಮೂರು ಮೂರು ನಾಲ್ಕು ನಾಲ್ಕು ಜನರಿಗೆ ಕೂಡಿಸ್ಕೊಂಡು ಕೇಸಿ ನಾವು ಎಲ್ಲಿರೇ ಅದು ಧೂಮಪಾನ ಮಾಡಿದ್ರಂದ್ರೆ ಅದು ನಮ್ಮ ಸಮಾಜದ ಹೆಸರು ಕೆಡ್ತದ, ನಮ್ಮ ರಾಯಲಿ ಮಾಡೋದು, ನಮ್ದೆಲ್ಲ ಏನು ಸಾಮ್ಗಳ್ದು ಎಲ್ಲರದು ಮರ್ಯಾದೆ ಹೋಗ್ತದೆ. ಅದು ದಯವಿಟ್ಟು ಮೊಟ್ಟ ಮೊದಲದ ತಾಂಡದ ಏನು ಯುವಕರದ್ರಿ, ನೀವು ಯಾರು ಇಂಥ ಕೆಲಸ ಮಾಡಬಾರ್ದು. ಸೇವಾಲಾಲ್ ಜಯಂತಿ ಅಂದ್ರೆ ಸೇವಾಲಾಲ್ ಮಹಾರಾಜರು ಹ್ಯಾಂಗೆ ಮಾಡ್ಯಾರಪ್ಪ ಅಂದ್ರೆ ಒಂದು ಬಸವೇಶ್ವರ ಮಹಾರಾಜ್ ಗತ್ಲೆ ಅವರೊಂದು ಇತಿಹಾಸ ಮಾಡಿ ಹೋಗಿದ್ದಾರೆ. ಅವ್ರು ಅವ್ರ ಇತಿಹಾಸ ಯಾರಿಗೂ ಗೊತ್ತಿಲ್ಲ, ಅವರು ನಡೆದಾಡು ದೇವರು. ಆ ರೀತಿ ನಾವು ಆಗೋದ್ರೆ ನಮ್ಗೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಮೆರವಣಿಗೆನಲ್ಲಿ ಬಂದು ಆ ರೀತಿನಲ್ಲಿ ಒಂದು ಸ್ವಲ್ಪ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಸರ್ಬತ್ ಹಂಚೋದು, ಒಂದು ಸ್ವಲ್ಪ ಏನರೇ ಒಂದು ಏನು ಶಕ್ತಿ ಆಗ್ತದ ಅಷ್ಟು ಹಂಚಬೇಕು. ಗಾಡಿ ಗಿಡಿ ತರಬಾರ್ದು. ಎಲ್ಲರೂ ಮೋಟ್ರ್ ಸೈಕಲ್ ತಮ್ಮ ತಮ್ಮ ಮನೆಗೆ ಹಚ್ಚಿ ನೀವೆಲ್ಲರೂ ಏನೈತಲ್ಲ ಒಂದು ಗಾಡಿ ಮಾಡ್ಕೊಂಡು ನಿಮ್ಮ ಹಿರಿಯರಿಗೆ ತಾಂಡ ತಾಂಡನಲ್ಲಿ ಪ್ರತಿ ಬಿಜಾಪುರ ಜಿಲ್ಲೆಯಲ್ಲಿ ಇತಿಹಾಸದಲ್ಲಿ ಭಾರತ ದೇಶ ಮೊಟ್ಟ ಮೊದಲದ ಜಿಲ್ಲೆ ಯಾವಾದ್ರೆ ಬಂಜಾರ ಸಮಾಜದ ಜನಸಂಖ್ಯೆ ಜಾಸ್ತಿ ಇದ್ದಿದ್ದ ಜಿಲ್ಲೆ ಅಂದ್ರೆ ಬಿಜಾಪುರ ಜಿಲ್ಲೆ. ಆ ಜಿಲ್ಲೆದ ಹೆಸರು ಬರಬೇಕು. ಮತ್ತು ಯಾ ಯಾವ ರೀತಿ ಈ ಜಿಲ್ಲೆದ ಹೆಸರು ಅನೇಕ ಧರ್ಮದ ಏನು ಇತಿಹಾಸಿಕ ಅದಾವ, ಅದೇ ರೀತಿ ನಮ್ಮ ಸಮಾಜನೂ ಅದ್ರಾಗ ಬೆಳಿಬೇಕಂತ ಹೇಳಿ ಪ್ರಕಾಶ್ ಚವ್ಹಾಣ್ ಅವರು ಒಂದು ಯುವಕರು, ಅವ್ರಿಗೆ ಒಂದು ಸ್ವಲ್ಪ ನಾವು ಈಗ ಎಲ್ಲರೂ ಕೂಡಿ ಒಂದು ಸಪೋರ್ಟ್ ಮಾಡ್ದಂಗೆ ಅವ್ರು ಕೆಲಸ ಮಾಡ್ಲಕತ್ತಾರೆ. ಯಾರ ಬಳಿ ಅವರು ಭಿಕ್ಷಾ ಬೇಡಲಿಲ್ಲ, ಯಾರ ಬಳಿ ಹೋಗಿ ಪಟ್ಟಿ ಎಬ್ಬಿಸ್ಲಿಲ್ಲ, ಯಾರ ಬಳಿ ಹೋಗಿ ಒಂದು ರೂಪಾಯಿ ಕೇಳಿಲ್ಲ, ಯಾವುದೇ ಕೇಳಿಲ್ಲ. ಅವ್ರು ತನ್ನ ಎಷ್ಟು ಅವ್ರ ಶಕ್ತಿ ಆಗ್ತದ ಅಟ್ ಅವ್ರು ಸ್ವಂತವಾಗಿ ನಿಂತು ಈ ಕಾರ್ಯಕ್ರಮ ಮಾಡ್ಲಕತ್ತಾರ, ಈ ಐತಿಹಾಸಿಕ ಕಾರ್ಯಕ್ರಮ ಮಾಡ್ಲತ್ತಾರ. ಅಂಥವ್ರ ಹೆಸರು ನಾವು ಕೆಡಿಸ್ಬಾರ್ದಂದ್ರೆ ನಾವೆಲ್ಲರೂ ಬಂದು ಕುಣಿಬೇಕು, ನಮ್ದು ಏನೇ ಏನೇ ಸಂಸ್ಕೃತಿ ಇರಲಿ ಮಾಡಬೇಕು. ಆದ್ರೆ ಗಾಡಿ ಗೀಡಿ ತಂದು ಇದು ಕಾರ್ಯಕ್ರಮದ ಒಂದು ದಿಶಾ ಬದಲಿಸಬಾರ್ದು ಅಂತ ಹೇಳಿ ಮತ್ತೊಂದು ಮಾತು, ಬಿಜಾಪುರ ಜಿಲ್ಲೆಯ ಇದು ಯಾರೇ ಒಂದು ಫೋಟೋ ಹಾಕೋದಿರಲಿ, ಹೆಸರಾಗಲಿ, ಯಾರ್ದ್ರ ಒಂದು ತಳಗ ಮ್ಯಾಲ ಆಗಿರ್ತದ, ಏನೇ ಆಗಿರ್ತದ, ಅವು ಏನಾದರೂ ನಿಮ್ಮ ಮಕ್ಕಳು ಮಾಡ್ಯಾರ, ನಿಮ್ಮ ಸಣ್ಣ ಸಣ್ಣ ಮಕ್ಕಳು ಮಾಡ್ಯಾರ, ನಿಮ್ಮ ಪೂಜಾರಿಗಳು ಮಾಡ್ಯಾರ, ನಿಮ್ಮ ಮಹಾರಾಜರು ಮಾಡ್ಯಾರ, ಏನಿದ್ರು ಅದು ನಿಮ್ಮವ್ರು ಎತ್ಕೇಸಿ ನೀವು ನಮ್ಮ ಜಿಲ್ಲೆ ಎಲ್ಲ ಹಿರಿಯರು ತಿಳ್ಕೊಬೇಕು. ಇದೇ ರೀತಿ ಏನು ಕಾರ್ಯಕ್ರಮ ಐತಿ, ಈ ಕಾರ್ಯಕ್ರಮ ಯಶಸ್ವಿ ನೀವು ಹಿರಿಯರೆಲ್ಲ ಕೂಡಿ ನೀವು ಮಾಡ್ಕೋತ ಬಂದಿರಿ. ಅದೇ ಹಾರಿ ದಾರಿಗೆ ನಾವು ಹೊಂಟಿವು. ನೀವೆಲ್ಲ ಬಿಜಾಪುರ ಜಿಲ್ಲಾದ ನಾಯಕ್, ಕಾರ್ಬಾರಿ, ಡಾವ್, ನಸಾಬಿ, ಹಸಾಬಿ, ಪುಡಾರಿ ಎಲ್ಲ ನೀವು ಇರ್ತೀರಿ. ಎಲ್ಲರೂ ತನ್ನ ತನ್ನ ತಾಂಡದಿಂದ ನಾವು ಎಲ್ಲಿರೇ ರಾಜಕೀಯ ಒಳಗೆ ಹೋಗಿ ಹೋಗಿ ಏನೈತಿಲ್ಲ ಕುಣಿದು ಮಾಡೋದು ಎಲ್ಲ ಮಾಡಿ ನಮ್ಮ ಸಂಸ್ಕೃತಿ ತೋರಿಸ್ಕೊತಿರ್ತೀವಿ. ರಾಜಕಾರಣದಾಗ ಹೋಗಿ ಹೋಗಿ ಎಲ್ಲರೂ ನಾವೇ ಏನೈತಿಲ್ಲ ಎಷ್ಟೋ ಮಂದಿ ತಂತಂದು ರಾಜಕೀಯದ ನಾವೇ ನಾನೇ ಪೂಜಾರಿಯಾಗಿ ನಾನೇ ಎಷ್ಟೋ ರಾಜಕೀಯ ಒಳಗೆ ತಂದು ಹೆಣ್ಮಕ್ಳು ಎಲ್ಲ ನಮ್ಮ ತಾಯಿ ತಂದಿರೋ ತಂದು ಕಿಸಿ ನಾವು ಧ್ಯಾನ ಸೋಡಿಸ್ತೀವಿ. ಆ ಕೆಲಸ ಮಾಡೋಕ್ಕಿಂತ ನಮ್ಮ ಸಂತ ಸೇವಾಲಾಲ್ ಮಹಾರಾಜ್ ಜಯಂತಿ ಐತಿ, ಇದರಲ್ಲಿ ನೀವೆಲ್ಲರೂ ರೊಕ್ಕ ರೂಪಾಯಿ ಏನೇ ಅನ್ನಾರ್ದೆ ನೀವು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಎಲ್ಲ ತಾಂಡದ ಪ್ರತಿ ತಾಂಡದ ಯಾಡಿ ಬೇನೆ ಕಾಕಿ ದಾದಿ ತಮ್ಮ ಸೇಜ್ ಅವನು ಈ ಕಾರ್ಯಕ್ರಮ ಕಾಂಚ ಯಶಸ್ವಿ ಕರ್ನು. ಈ ಬಂಜಾರ ಸಮಾಜ ಎಂಬಿ ಮಧ್ಯ ದಿವಾತೆ ಕೇರೋ ತಮ್ಮನೆ ಶೇನ.